ಜೈ ಶ್ರೀರಾಮ್. ಹರಿಕಥಾಮೃತ ಸಾರದ ನಾಡಿ ಪ್ರಕರಣ ಸಂಧಿ ಹನ್ನೆರಡನೇ ಸಂಧಿಯಲ್ಲಿ ನಮ್ಮ ಪ್ರಶ್ನೆಗೆ ನಿಮ್ಮ ಉತ್ತರ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಾವು ಬಂದಿದ್ದೀರಿ. ತಮ್ಮ ಹೆಸರನ್ನು ಜೋರಾಗಿ ಹೇಳಿ.
ನನ್ನ ಹೆಸರು ಸುರೇಖಾ ಪಂಚಾಂಗಂ.
ಓಕೆ, ಸುರೇಖಾ ಪಂಚಾಂಗಂ. ತಮಗೆ ತಾವು ಎಲ್ಲಿಂದ ಬಂದಿದ್ದೀರಾ?
ನಾನು ಅಕ್ಷಯನಗರದಿಂದ ಬಂದಿದ್ದೇನೆ.
ಅಕ್ಷಯ ನಗರದಲ್ಲಿ ತಾವು ಇರ್ತೀರಿ.
ಇರ್ತೇನೆ.
ಹಾಂ, ಓಕೆ. ಆಮೇಲೆ ನೀವು ನಮ್ಮ ಒಂದು ವಿದ್ಯಾಲಯದಿಂದ ಪರೀಕ್ಷೆಗಳನ್ನು ಮಾಡ್ಕೊಂಡಿರಿ, ಹೌದಾ?
ಮಾಡಿಕೊಂಡು
ಏನು ಯಾವ್ಯಾವ ಪರೀಕ್ಷೆಗಳನ್ನು ಮಾಡ್ಕೊಂಡಿದ್ದೀರಾ?
ಹರಿಕಥಾಮೃತಸಾರ, ಆಮೇಲೆ ಎಮ್ ಎ ಮಾಡ್ಕೊಂಡಿದ್ದೀನಿ.
ಹಾಂ, ಎಮ್ ಎ ಮಾಡಿದ್ದೀರಾ?
ಎಮ್ ಎ ಮಾಡಿದ್ದೀನಿ, ಎಮ್ ಎ ಎಮ್ ಎ ಮಾಡಿದ್ದೀನಿ.
ಎಮ್ ಎ ಮಾಡಿದ್ದೀರಾ? ಹಾಂ, ಎಮ್ ಎ ಮಾಡಿ ಆಮೇಲೆ
ಸರ್
ಎಮ್ ಎ ಮಾತ್ರ ಆಯಿತು ನಿಮ್ಮದು.
ಎಮ್ ಎ ಮಾತ್ರ, ಎಮ್ ಎ ಮಾತ್ರ ಆಯಿತು.
ಅಂದರೆ ಏನು, ಇದು ಹರಿಕಥಾಮೃತಸಾರ ಸಪ್ರೇಟ್ ಬರೆದ್ರಿ, ಆಮೇಲೆ ಅದು ಡ diploma ಬರೆದಿರಿ, ಇದಾದಮೇಲೆ ಎಮ್ ಎ ಮಾಡ್ಕೊಂಡಿದ್ದೀರಾ.
ಆ ಸರ್ ಸಪ್ರೇಟ್ M M A M A
Haridasa Sahitya M A.
ಹರಿದಾಸ ಸಾಹಿತ್ಯದಲ್ಲಿ ಎಮ್ ಎ ಮಾಡಿದ್ದೀರಾ.
ಹರಿದಾಸ ಸಾಹಿತ್ಯದಲ್ಲಿ ಎಮ್ ಎ ಎಮ್ ಎ.
ಹಾಂ, ಓಕೆ ಅಮ್ಮ. ಈಗ ತಮಗೆ ಹರಿಕಥಾಮೃತ ಸಾರದಲ್ಲಿನೇ ಪ್ರಶ್ನೆಗಳನ್ನು ನಾವು ಕೇಳಲಿಕ್ಕೆ ಎಂಬ ಶುರು ಮಾಡೋಣ. ಮೊದಲನೇ ಪ್ರಶ್ನೆ ತಮಗೆ.
ಸಂತೋಷ ಮಾಡಿ
ಏಳು ಪ್ರಾಕಾರದ ಮಾಳಿಗೆ ಮನೆಯೊಳು ಗಾಳಿಯ ದೇವರ ದೇವ, ಏಳು ಪ್ರಾಕಾರದ ಮಾಳಿಗೆ ಮನೆಯೊಳು ಗಾಳಿಯ ದೇವರ ದೇವ, ಸೋಳ ಸಾಸಿರ ಗೋಪಿಯರಾಳಿದ, ಸೋಳ ಸಾಸಿರ ಗೋಪಿಯರಾಳಿದ, ಈರೇಳು ಜಗಜನ ಕಾಯುವ ದೇವ, ಬಾಬಾ ರಂಗ ಭುಜಂಗ ಶಯನ, ಕೋಮಲಾಂಗ ಕೃಪಾಪಾಂಗ, ಕೋಮಲಾಂಗ ಕೃಪಾಪಾಂಗ, ಬಾಬಾ ರಂಗ ಭುಜಂಗ ಶಯನ. ತಮಗೆ ಪ್ರಶ್ನೆಗಳನ್ನು ಕೇಳಲಿಕ್ಕೆ ಆರಂಭ ಮಾಡ್ಬೋದಾ?
ಮಾಡ್ಬೋದು.
ಪ್ರಾತಸ್ಸವನಕ್ಕೆ ಪ್ರಾತಸ್ಸವನಕ್ಕೆ ಎಷ್ಟು ವರ್ಷಗಳು?
ಪ್ರಾತಸ್ಸವನಕ್ಕೆ ಇಪ್ಪತ್ನಾಲ್ಕು ವರ್ಷಗಳು. ಇಪ್ಪತ್ನಾಲ್ಕು ವರ್ಷಗಳು.
ಇಪ್ಪತ್ನಾಲ್ಕು ವರ್ಷಗಳು. ಸರಿಯಾದ ಉತ್ತರ. ಇನ್ನು ಎರಡನೇ ಪ್ರಶ್ನೆಗೆ ಹೋಗೋಣ. ಕುನು ಕುಮುದಾಪ್ತನೆಂದರೆ ಯಾರು? ಕುಮುದಾಪ್ತನೆಂದರೆ ಯಾರು?
ಕುಮುದ ಕುಮುದಾಪ್ತನೆಂದರೆ ಆಪ್ತನಾದ ಕಮಲಕ್ಕೆ ಆಪ್ತನಾದ ಚಂದ್ರ.
ಕಮಲಕ್ಕೆ ಸರಿಯಾದ ಉತ್ತರ.
ಆಪ್ತನಾದ ಚಂದ್ರ.
ಕಮಲಕ್ಕೆ ಆಪ್ತನಾದ ಚಂದ್ರ. ಓಕೆ, ಇನ್ನು ಮೂರನೇ ಪ್ರಶ್ನೆಗೆ ಬರ್ತಾ ಇದ್ದೀನಿ ತಮಗೆ. ಮಲಿನನಂತಿರು, ಮಲಿನನಂತಿರು ಎಂದರೆ ಏನರ್ಥ?
ಮಲಿನನಂತಿರು ಅಂದರೆ ಏನೂ ತಿಳಿಯದ ಅಜ್ಞಾನನಂತೆ ಇರು.
ಹ್ಮ್ ಹಾ, ಅಂದ್ರೇನು?
ಏನು ತಿಳಿದ ಎದುರಿಗೆ ಎದುರಿಗೆ
ಜ್ಞಾನಿಗಳ ಎದುರಿಗೆ, ದೇವರ ಎದುರಿಗೆ, ಬಲ್ಲವರ ಎದುರಿಗೆ ಏನಂದ್ರೆ ಏನಂಗೆಲ್ಲ ಗೊತ್ತಿದೆ ರೀ ಅನ್ನಬಾರ್ದು ಅಲ್ವಾ? ಏನೂ ತಿಳಿಯದಂತಿರಿ, ತಿಳಿಯದ ಅಜ್ಞಾನಿಯಂತೆ ಇರಬೇಕು ಅಂತಂದ ಅರ್ಥ.
ಅಜ್ಞಾನಂತೆ ಇರಬೇಕು ಇರಬೇಕು.
ಸರಿಯಾದ ಉತ್ತರ.
ಮಲಿನನಂತಿರು ಅಂತ ಅಂದರೆ ಏನು ಅಂದರೆ ಎಷ್ಟು ಒಂದು ವರ್ಡು ಕೊಟ್ಟಿದ್ದಾರೆ ದಾಸರು ಅಂದರೆ, ನಾವು ಎಲ್ಲ ಏನೊಂದು ಸ್ವಲ್ಪ ಗೊತ್ತಿದ್ರೂ ಎಲ್ಲ ಗೊತ್ತಿದೆ ಅನ್ನುವಂಥ ಒಂದು ಇದು ಇರುತ್ತೆ.
ಗೊತ್ತಿದೆ.
ಈಗ ಬಲದಲ್ಲಾಗಲಿ ಇದರಲ್ಲಾಗಲಿ ಪ್ರಾಣದೇವರು ಇದಕ್ಕೆ ಹೋಗ್ತಾರೆ ರಾವಣನ ಇದಕ್ಕೆ ಹೋದಾಗ ಅವ್ರು ಏನು ಹೇಳ್ಕೊತಾರೆ ಆ್ಯಕ್ಚುಲಿ?
ಜ್ಞಾನದಲ್ಲ ಲಂಕಾ
ಏನು ಹೇಳ್ತಾರೆ?
ರಾಮನ ದೂತ ಅಂತ ಹೇಳ್ತಾರೆ.
ಆ, ರಾಮನ ದೂತ, ಕೌಸಲ್ಯದಿಂದ ಹಾ ದೂತ ಅಂತ.
ಕೋಸಲೆ ಕೋಸಲೇಶ
ಅಂದ್ರೆ ಎಷ್ಟು ಅವರು ಇಡೀ ಜಗತ್ತಿಗೆ ಜೀವೋತ್ತಮರು ಅಂಥದ್ದು ಅವ್ರು ಏನು ಹೇಳ್ಕೊಂಡ್ರು, ರಾಮನ ದೂತ ಅಂತ ಹೇಳ್ಕೊಂಡ್ರು.
ದೂತ ಅಂತಲೇ ಹೇಳ್ಕೊಂಡ್ರು ಅಷ್ಟೆ.
ಅಂಥದ್ದು ಸ್ವಲ್ಪ ತಿಳ್ಕೊಂಡು ನಾವು ಭಾಳ ನಾವೆಲ್ಲ ಬಲ್ಲ ಬಲ್ಲವರು ಅಂತ ಹೇಳಿ ಎಲ್ಲಾನು ಬಲ್ಲೆ ಎನ್ನುವಿರಲ್ಲ, ಅವಗುಣಗಳ ಬಿಡಲಿಲ್ಲ, ಎಲ್ಲಾನು ಬಲ್ಲೆ ಎನ್ನುವಿರಲ್ಲ.
ಎನ್ನುವರೆಲ್ಲ ಅಗುಣ ಬಿಡಲಿಲ್ಲ ಒಲ್ಲೇನೆಂಬುವರೆಲ್ಲ.
ಓಕೆ, ಮುಂದಿನ ನಾನು ಕೊನೆ ಪ್ರಶ್ನೆಗೆ ತಮಗೆ ಬರ್ತಾ ಇದ್ದೀನಿ. ತುಂದಿಯ ಅಂತರ್ಗತ ತುಂದಿಯ ಅಂತರ್ಗತ ಪರಮಾತ್ಮನ ರೂಪವು ಯಾವುದು?
ತುಂದಿ ಅಂತರ್ಗತ ಪರಮಾತ್ಮನ ರೂಪ ಮೂಲೇಶ.
ಹ್ಮ್ ಜೋರಾಗಿ.
ತುಂದಿ ಅಂತರ್ಗತ ಪರಮಾತ್ಮನ ರೂಪ ಮೂಲೇಶ.
ಸರಿಯಾದ ಉತ್ತರ ಮೂಲೇಶ. ತುಂದಿಯ ಅಂತರ್ಗತ ಪರಮಾತ್ಮನ ರೂಪ ಮೂಲೇಶ.
ರೂಪ ಮೂಲೇಶ.
ಎಲ್ಲ ಪ್ರಶ್ನೆಗಳಿಗೂ ತಾವು ನಿರರ್ಗಳವಾಗಿ ಚೆನ್ನಾಗಿ ನಗನಗತಾ <laughs> ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರಿ. ತಮಗೆ ಅನಂತ ಅನಂತ ವಂದನೆಗಳಮ್ಮ.
ತುಂಬ ಸಂತೋಷ. ನನ್ನನ್ನು ಈ ಕಾಯಿ ಇಂಥ ಅವಕಾಶ ಕೊಟ್ಟು ನನಗೆ ಕರೆದಿಕ್ಕೂ ನನಗೂ ಭಾಳ ಸಂತೋಷ, ಭಾಳ ಸಂತೋಷ ಆಯಿತು.
<laughs> ಓಕೆ ರೀ, ಹರೇ ಶ್ರೀನಿವಾಸ.
ಜಾಲಿ ಜಯವಾಗಲಿ, ಜಯವಾಗಲಿ, ಜಯವಾಗಲಿ. ಜೈ ಶ್ರೀನಿವಾಸ, ಜೈ ಜೀವೋತ್ತಮ, ಜೈ ಜೀವೋತ್ತಮ, ಜೈ ಜೀವೋತ್ತಮ.